ಎಲ್ರಿಗೂ ನಮಸ್ಕಾರ. ನಾವಿವತ್ತು ಏನ್ ವಿಡಿಯೋ ಮಾಡಕತ್ತೀವಿ ಅಂದ್ರೆ, ಇದು ನೋಡತ್ತಿರ್ಬೋದು, ಇದು ಇನ್ಕ್ಯುಬೇಟರ್ ಚೇಂಬರ್ ಅಂತ ಹೇಳಿ, ಅಂದ್ರೆ ಮೊಟ್ಟೆ ಇದ್ದಿದ್ದು ಮರಿ ಮಾಡಕಂತ ಹೇಳಿರೋ ಮಷಿನ್ ಇದು. ಸೊ ಇನ್ಕ್ಯುಬೇಟರ್ ಚೇಂಬರ್ನಾಗ ಮೊಟ್ಟೆಗಳನ್ನ ನಾವು ಹದಿನೆಂಟು ದಿನ ಇಡ್ತೀವಿ. ಸೊ ಒಂದು ಆ, ಮರಿ ಆಗ್ಬೇಕಪ್ಪ ಅಂದ್ರೆ ಮೊಟ್ಟೆಯಿಂದ ಇಪ್ಪತ್ತೊಂದು ದಿನ ಬೇಕು. ಸೊ ಇಪ್ಪತ್ತೊಂದು ದಿನದೊಳಗ ಈ ಇನ್ಕ್ಯುಬೇಟರ್ ಚೇಂಬರ್ನಾಗ ಅದು ಆ, ಹದಿನೆಂಟು ದಿನ ಇರ್ತೈತಿ. ಸೊ ಇದು ನೋಡತ್ತಿರ್ಬೋದು, ಇನ್ಕ್ಯುಬೇಟರ್ ಚೇಂಬರ್ನಾಗ ಇದು ರೊಟೇಟ್ ಅಂದ್ರೆ ಇವೆಲ್ಲ ಏನಿರ್ತಾವಲ್ಲ, ಸೊ ಈ ತರ ಇದು ಆಟೋ ರೊಟೇಟ್ ಆಗ್ತಿರ್ತೈತಿ. ಸೊ ಯಾಕೆ ರೊಟೇಟ್ ಆಗ್ತಿರ್ಬೇಕಪ್ಪ ಅಂತಂದ್ರೆ, ಆ, ಮ್, ಅಂದ್ರೆ ಮೊಟ್ಟೆ ಅಳಗಾಡ್ಸ್ಕೊಂತಿರ್ಬೇಕು. ಅಂದಾಗ ಹ್ಯಾಚಿಂಗ್ ಪರ್ಸೆಂಟೇಜ್ ಹೆಚ್ಚಿಗೆ ಆಗ್ತೈತಿ. ಸೊ ಇಲ್ಲಿ ಇದೇನೈತಿಲ್ಲ, ಇದು ಟೆಂಪರೇಚರ್. ಸೊ ಇದು ಟೆಂಪರೇಚರ್, ಇದು ಆರ್ದ್ರತೆ, ರಿಲೇಟಿವ್ ಹ್ಯೂಮಿಡಿಟಿ, ಇದು ಟೈಮಿಂಗ್. ಇಷ್ಟು ನಿಮಿಷಕ್ಕೆ ಇದು ರೊಟೇಟ್ ಆಗ್ತಿರೋ ಅಂತ ಇರ್ತೈತಿ. ಸೊ ನಾವಿಲ್ಲಿ ಆ, ನೋಡ್ಬೋದು, ನಿಮ್ಗೆ ತೋರಿಸ್ರಿ. ಸೊ ನಾವಿಲ್ಲಿ ಇಟ್ಟಿದ್ವಿ, ಇಷ್ಟು ಮೊಟ್ಟೆ ಇಟ್ಟಿದ್ವಿ. ಅಂದ್ರೆ ಇದು ಕಾವೇರಿ ವೆರೈಟಿ, ಆಮೇಲೆ ಡಿ ಪಿ ಕ್ರಾಸ್, ವನಶ್ರೀ, ಸಹ್ಯಾದ್ರಿ ಅಂತ ಹಿಂಗ ಒಂದು ಐದಾರು ತರದ್ದು ವೆರೈಟಿಗಳು ಇಟ್ಟಿದ್ವಿ ನಾವಿಲ್ಲಿ. ನಾಲ್ಕನೇ ತಾರೀಕು ಇಟ್ಟಿದ್ವಿ ನಾವು. ಸೊ ಇವತ್ತಿಗ ಇಪ್ಪತ್ ನಿನ್ನೆ ಹದಿನೆಂಟು ದಿನ ಆತ. ಸೊ ಇಲ್ಲಿಂತ್ರ ಮೊಟ್ಟೆಗಳು ನಾವು ಸೊ ಹ್ಯಾಚಿಂಗ್, ಇದು ಇನ್ಕ್ಯುಬೇಟರ್ ಆದ ಕೂಡಲೇ ಅಂದ್ರೆ next hatching machine. So hatching ಅಂದ್ರೆ ಈಗ ಮೂರರಿಂದ ನಾಲ್ಕು ದಿನ ಇರ್ತೈತಿ ಇದು. ಸೊ ಈ ಮೂರರಿಂದ ನಾಲ್ಕು ದಿನದೊಳಗೆ ಇಲ್ಲೇ ಆ, ಮರಿ ಆಗಕ್ಕಂತೇಳಿ ಸೊ ಅಲ್ಲಿಂದ ತೆಗೆದು ಶಿಫ್ಟ್ ಮಾಡ್ತೀವಿ. ಇಲ್ಲೂ ಟೈಮಿಂಗ್ ಮತ್ತೆ ರಿಲೇಟಿವ್ ಹ್ಯೂಮಿಡಿಟಿ, ಆರ್ ಎಚ್ ಅಂತೇಳಿ ಎಲ್ಲ ಇರ್ತೈತಿ. ಸೊ ಇಲ್ಲೊಂದು ಮೂರು ದಿನ ಆದ ಕೂಡಲೇ ಅಂತಂದ್ರೆ ನೆಕ್ಸ್ಟ್ ಒಂದು ಮೂರ್ ನಾಲ್ಕು ದಿನಕ್ಕೆ ಮರಿ ಬರ್ತಾವೆ. ಸೊ ಇಲ್ಲಿ ನಾವಿಲ್ಲಿ ಸಪ್ರೇಟ್ ಸಪ್ರೇಟ್ ಆಗಿ ಬ್ರೀಡ್, ಇಲ್ಲಿ ಕಾವೇರಿ, ಸೋನಾಲಿ, ಈ ತರ ಸಪ್ರೇಟ್ ಆಗಿ ಬ್ರೀಡ್ ಮಾಡತ್ತೀವಿ.
ಮರಿ ಬಂದ ನಂತರ ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಮರಿಗಳನ್ನ ತೋರಿಸ್ತೀವಿ. ಇದೇ ಥರ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ.